Hi friends, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಆರೋಗ್ಯವಾಗಿ ಕ್ಷೇಮವಾಗಿ ಚೆನ್ನಾಗಿರಲಿ ಅಂತ ಕೂಡ ಹಾರೈಸ್ತಾ, ಸೊ ಇವತ್ತು ಸಂಕ್ರಾಂತಿ ಆಗಿರೋದ್ರಿಂದ ಎಳ್ಳು ಬೆಲ್ಲನ ತಿಂದು ಹೊಸ ಹೊಸ ವಿಚಾರಗಳನ್ನು ಮಾತಾಡ್ತಾ, ನಿಮ್ಮೆಲ್ಲ ಆಸೆ ಕನಸುಗಳನ್ನು ರಿಪೀಟ್ ಮಾಡ್ಕೊಳ್ತಾ, ಕೆಲವೊಂದು ಕಷ್ಟಗಳನ್ನೆಲ್ಲ ಮರೀತಾ, ಮುಂಬರುವ ಹೊಸ ಕ್ಷಣಗಳಿಗಾಗಿ ವೇಟ್ ಮಾಡ್ತಾ ಇರುವಂಥ ಪ್ರತಿಯೊಬ್ಬರಿಗೂ ಕೂಡ ವಿಶ್ ಹ್ಯಾಪಿ ಸಂಕ್ರಾಂತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇವತ್ತು ಬೆಳಿಗ್ಗೆ ನಾನು ಕೂಡ ಎಳ್ಳು ಆ್ಯಂಡ್ ಅರಿಶಿನಾನ ಅರ್ದು ಅಮ್ಮುಗೆ ಹಚ್ಚಿ ಸ್ನಾನ ಮಾಡಿಸಿ ಕಳಿಸಿದ್ದೀನಿ. ಇನ್ನು ಟಿಫಿನ್ ಅಂತ ಬಂದರೆ ದೋಸೆ ಆ್ಯಂಡ್ ಆಲೂ ಪಲ್ಯ ಮಾಡಿದ್ದೆ. ಹಾಗಾಗಿ ಆಲೂ ಪಲ್ಯ ಮಾಡಿದ್ದೆ, ಅದನ್ನು ಕೂಡ ತಿನ್ನಿಸಿ ಕಳಿಸಿದ್ದೀನಿ. ಸೊ ಇವತ್ತು ಫುಲ್ ಡೇ ಹೆಣ್ಮಕ್ಳ ಭೋಗಿ ಅಂತ ಕರೀತಾರೆ ನಮ್ಮ ಕಡೆ ಕೂಡ. ಈ ಭೋಗಿ ಟೈಮ್ನಲ್ಲಿ ಏನೇನು ಮಾಡ್ತಾರೆ ಅಂದರೆ ಮನೆಯಲ್ಲಿರುವಂಥ ಎಲ್ಲ ಸ್ನ್ಯಾಕ್ಸ್ ಐಟಮ್ ಮಾಡ್ತಾರೆ. ಅಂದರೆ ಹೋಳ್ಗೆ, ಆಮೇಲೆ ಚೋಡ್ವ, ಎಳ್ಳು ಬೆಲ್ಲ. ಆ್ಯಂಡ್ ಅಂದರೆ ಮೊದಲೆಲ್ಲ ಹೇಗೆ ಆಚರಿಸ್ತಾ ಇದ್ದರು ಅಂತಂದರೆ, ಸೊ ಎಳ್ಳು ಬೆಲ್ಲನ ತಿಂದು ಆ್ಯಂಡ್ ಕುಸ್ರೆಳ್ಳೇನೋ ಬರುತ್ತೆ, ಅದನ್ನು ಕೂಡ ತಿಂತಾರೆ. ಆ್ಯಂಡ್ ಕಬ್ಬು, ಆಮೇಲೆ ಈಗ ಸುಲಗಾಯಿ, ಸೊ ಇದನ್ನೆಲ್ಲ ತೊಗೊಂಡು ಬಂದು ಮನೇಲಿ ಇಡ್ತಾರೆ, ಬಾರೆಕಾಯಿ. ಸೊ ಇದೆಲ್ಲ ಓಲ್ಡ್ ಐಟಮ್ಸ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಸ್ಪೆಷಲಾಗಿ ಆಚರಣೆಯನ್ನು ಮಾಡ್ತಾರೆ. ಇನ್ನು ನಾನು ಕೂಡ ಇವಾಗ ತರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಏನೇನು ಸಿಗುತ್ತೋ ಅದನ್ನು ಸ್ವಲ್ಪ ಸ್ವಲ್ಪ ತರ್ಸೋಣ ಅಂತ. ಹಾಗೆ ಇವತ್ತು ಬೆಳಿಗ್ಗೆ ನಾನು ಕೂಡ ತಿಂಡಿ ಮಾಡಿಲ್ಲ. ಇವಾಗ ಟೈಮ್ ಬಂದುಬಿಟ್ಟು 12 ಆಗ್ತಾಯಿದೆ. ಸೊ 12 ಓ ಕ್ಲಾಕಿಂದ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಗೈಸ್, ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಓಕೆ, ಬನ್ನಿ, ಇವಾಗ ನಾನು ಕೂಡ ಟಿಫಿನ್ ಮಾಡ್ಕೊಂಡಿಲ್ಲ. ಸೊ ಟಿಫಿನ್ ಮಾಡಿಕೊಂಡು ಅದಾದಮೇಲೆ ಮತ್ತೆ ಸಿಗ್ತೀನಿ. ಓಕೆ, ಸೊ ಫ್ರೆಂಡ್ಸ್, ಫೈನಲಿ ನಾನು ಇವತ್ತು ಈ ಸ್ಯಾರಿನ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತು ಹೆಣ್ಮಕ್ಳದು ಹಬ್ಬ ಇರೋದ್ರಿಂದ ಸೊ ಮನೇಲಿ ಇರ್ತೀವಿ, ಹೊರ್ಗಡೆ ಏನು ಹೋಗಲ್ಲ. ಹಾಗಾಗಿ ಈ ಸ್ಯಾರಿನ ವೇರ್ ಮಾಡಿದ್ದೀನಿ. ಆ್ಯಂಡ್ ಹೆಂಗೆ ಕಾಣಿಸ್ತಾ ಇದೆ? ಸೊ ಈ ಬ್ಲೌಸ್ ಬಂದುಬಿಟ್ಟು ನಾನು ಸ್ಟಿಚ್ ಮಾಡಿರೋದು. ಸೊ ತೋರಿಸ್ತೀನಿ ನಿಮಗೆ ಬ್ಯಾಕ್ ಸೈಡ್ ಹೇಗಿದೆ ಅಂತ. ಆ್ಯಂಡ್ ನೋಡ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಬ್ಯಾಕ್ ಸೈಡ್ ಬಂದುಬಿಟ್ಟು ನಾನು ಈ ಥರ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಸೊ ಈ ಸ್ಯಾರಿ ಬಂದುಬಿಟ್ಟು ನನ್ನ favourite sari and simple and plain and ಒಳಗಡೆ ಒಂದೊಂದು ಬುಟ್ಟ ಇದೆ. ಇದಕ್ಕೆ ರನ್ನಿಂಗ್ ಬ್ಲೌಸ್ ಏನು ಬಂದಿಲ್ಲ. ಸೊ ಇದು ನಾನು ಹೊರಗಡೆಯಿಂದ ತರಿಸ್ಕೊಂಡಿದ್ದೆ ಬ್ಲೌಸು. ಈ ಥರ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಮಿಡಲಲ್ಲಿ ಒಂದೊಂದು ಒಂದು ಏನು ಹೇಳ್ತೀವಿ, ಬೋಟ್ ದಪ್ಪ ದಪ್ಪದು ಸ್ಟೋನ್ ಬಂದಿದೆ, ಅದು ಗ್ರೀನ್ ಕಲರ್ನಲ್ಲಿದೆ. ಅಷ್ಟೊಂದು ಕಾಣಿಸ್ತಾ ಇಲ್ಲ ಅಂತ ಅನ್ಕೋತೀನಿ. ಸೊ ಇವಾಗ ಓಕೆ, ಇವಾಗ ಕಾಣಿಸ್ತಾ ಇದೆ. ಸೊ ಈ ಥರ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಹೆಂಗೆ ಅನ್ನಿಸ್ತಾ ಇದೆ? ಸೊ ಹಾಗಾಗಿ ತೋರಿಸ್ಬೇಕು ಅಂತ ಅಂದ್ಕೊಂಡೆ, ಹಾಗಾಗಿ ತೋರಿಸ್ತಿದ್ದೀನಿ. ಈ ಸ್ಯಾರಿಗೆ ಸಖತ್ತಾಗಿ ಕಾಂಬಿನೇಷನ್ ಆಗ್ತಾಯಿದೆ. ಈ ಸ್ಯಾರಿ ಮಾತ್ರ ನನಗೆ ತುಂಬಾ favourite. And plain and simple ಆಗಿದೆ, ಬಟ್ ನನಗೆ ಇದೇ ಥರನೇ ಇಷ್ಟ. ಅಷ್ಟೊಂದು ಗ್ರ್ಯಾಂಡ್ ಏನು ಇಷ್ಟ ಆಗಲ್ಲ. ಬಟ್ ಹಾಕ್ಕೊಂಡ್ರು ಮನೆಯಲ್ಲಿ ಇದೇ ಥರನೇ ಹಾಕ್ಕೊಳ್ತೀನಿ. ಇನ್ನು ಹೊರಗಡೆ ಏನಾದರೂ ಪಾರ್ಟಿ ವೇಸ್ ಅದು ಹೋದ್ವಿ ಅಂತಂದರೆ, ಫಂಕ್ಷನ್ ಹೋದ್ವಿ ಅಂತಂದರೆ ಬೇರೆ ಸ್ಯಾರಿನ ಹಾಕ್ಕೋತೀನಿ. ಅವಾಗ ಕಷ್ಟ ಆದ್ರೂ ಕೂಡ ಹಾಕ್ಕೊಳ್ಳೇಬೇಕು. ಇಲ್ಲದೆ ಹೋದರೆ ಅಷ್ಟೊಂದು ಅಲ್ಲೆಲ್ಲ ಚೆನ್ನಾಗಿ ಅನಿಸಲ್ಲ. ಸೊ ಅವ್ರದ್ದು ಲೆವೆಲ್ಲಿಗೆ ನಾವು ಕೂಡ ರೆಡಿಯಾಗಿ ಹೋದ್ವಿ ಅಂತಂದರೆ ಒಂದು ಲೆವೆಲ್ ಅನ್ನೋದು ಇರುತ್ತೆ. ಹಾಗಾಗಿ ಮನೇಲಿ ಇರ್ತೀನಲ್ವ, ನಡೆಯುತ್ತೆ ಅಂತ ಅಂದ್ಕೊಂಡು ಸೊ ಈ ಸ್ಯಾರಿನ ವೇರ್ ಮಾಡಿದ್ದೀನಿ. ಸೊ ಚೆನ್ನಾಗಿ ಅನಿಸ್ತಾ ಇದೆ. ಇನ್ನು ಈ ಇಯರಿಂಗ್ಸ್ ಅಂತೂ ನಾನು ಲಾಸ್ಟ್ ಟೈಮ್ ತೋರಿಸಿದ್ನಲ್ವ, ಹೊರಗಡೆ ತೊಗೊಂಡಿದ್ದೆ ಅಲ್ಲಿ ಒಂದು ಶಾಪಲ್ಲಿ. ತುಂಬ ಚೆನ್ನಾಗಿದೆ ಆ್ಯಂಡ್ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಕೂಡ ಅಷ್ಟೇ ಚೆನ್ನಾಗಿದೆ. ಸೊ ಈ ಥರ ಇದೆ ನೋಡಿ, ತುಂಬ ವೇಟ್ ಇದೆ. ಕೆಲವೊಬ್ಬರು ತುಂಬ ವೇಟ್ ಇಲ್ಲ ಇದು ಅಂತ ಹೇಳ್ಬಿಟ್ಟು ಗೆಸ್ ಮಾಡಿದರು, ಬಟ್ ಕೈಯಲ್ಲಿ ಹಿಡಿದವ್ರಿಗೆ ಗೊತ್ತಾಗುತ್ತೆ. ಇದೊಂದು ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಗೋಲ್ಡ್ ಏನು ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದೊಂದೇ ವೇರ್ ಮಾಡಿದ್ರೆ ಸಾಕು. ಆ್ಯಂಡ್ ಇದು ಸ್ಯಾರಿಗೆ ಇದು ಸಖತ್ತಾಗಿ ಕಾಂಬಿನೇಷನ್ ಆಗ್ತಾಯಿದೆ, ಚೆನ್ನಾಗಿ ಅನಿಸ್ತಾ ಇದೆ ಅಲ್ವಾ? ಸೊ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ನನಗಂತೂ. ಬಟ್ ಕೆಲವೊಬ್ಬರಿಗೆ ಕೆಲವೊಂದು ಥರ ಕಾಣಿಸುತ್ತೆ. ಸೊ ನನಗೆ ಇದೇ ಹೆವಿ ಆಯಿತು, ಸಾಕು ಇಷ್ಟೇ ಅಂತ ಅನಿಸುತ್ತೆ ಒಂದೊಂದು ಸಾರಿ. ಇದನ್ನು ಕೂಡ ಹಾಕ್ಕೊಳ್ಳಲ್ಲ, ಬಟ್ ಇದು ಸ್ಯಾರಿಗೆ ಚೆನ್ನಾಗಿ ಮ್ಯಾಚಿಂಗ್ ಆಗ್ತಾಯಿತ್ತು ಅಂತ ಹೇಳಿಬಿಟ್ಟು ಹಾಕ್ಕೊಂಡಿದ್ದೀನಿ. ಇನ್ನೂ ಒಂದು ಏನಪ್ಪ ಅಂತಂದರೆ, ಈ ಮಾಂಗಲ್ಯ ಸರನ ನಾನು ಪೋಣಿಸ್ಕೊಂಡಿದ್ದೀನಲ್ಲ, ನಮ್ಮ ಯಜಮಾನ್ರು ಹೇಳ್ತಾಯಿದ್ರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನಿನಗೆ ಇದು ಕರಿಮಣಿ ಸರನೇ ಸಖತ್ತಾಗಿ ಕಾಣಿಸ್ತಾ ಇದೆ, ಇನ್ನು ಗೋಲ್ಡ್ ಅವಾಗ ಹಾಕ್ಕೊಂಡಿರ್ತಿದ್ದೆ, ಬಟ್ ಹಾಕ್ಕೊಂಡ್ರೂ ಹಾಕ್ಕೊಳ್ದೇ ಇರೋ ಥರ ಕಾಣಿಸ್ತಾ ಇತ್ತು. ಬಟ್ ಇವಾಗ ಕರಿಮಣಿ, ಪ್ಲೇನ್ ಕರಿಮಣಿ ಹಾಕ್ಕೊಂಡಿದ್ದಿಲ್ಲ, ಎಷ್ಟು ಚೆನ್ನಾಗಿ ಲಕ್ಷಣವಾಗಿ ಕಾಣಿಸ್ತಾ ಇದೆಯಾ ಅಂತೇಳಿ ಹೇಳ್ತಾಯಿದ್ರು. ನನಗೂ ಹಾಗೆ ಅನ್ನಿಸ್ತು. ನೋಡಿ ಚೆನ್ನಾಗಿ ಅನಿಸ್ತಾ ಇದೆಯಲ್ವ, ದೂರಿಂದ ನೋಡಿದ್ರೆ ಇನ್ನೂ ಸಖತ್ತಾಗಿ ಕಾಣಿಸುತ್ತೆ. ಸೊ ಅದು ಮಾಡಿಸ್ಕೊಂಬರತನ ಇದೇ ಇರಲಿ ಅಂತ ಹೇಳಿಬಿಟ್ಟು ನಾನು ಇದನ್ನೇ ವೇರ್ ಮಾಡಿದ್ದೀನಿ. ಸೊ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಗಿರೋದು ಇದು ಕರಿಮಣಿ ಸರ. ಆ್ಯಂಡ್ ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ಸೊ ಇವತ್ತು ಒಬ್ಬರು ಗೆಸ್ಟ್ ಬರೋರಿದ್ದಾರೆ. ಆ್ಯಂಡ್ ಈ ವಿಡಿಯೋನ ನೀವು ಎಂಡ್ ತನಕ ನೋಡಿದ್ರೆ ಗೊತ್ತಾಗುತ್ತೆ ಯಾರು ಬರ್ತಾರೆ ನಮ್ಮ ಮನೆಗೆ ಅಂತ ಹೇಳ್ಬಿಟ್ಟು. ಈಗ 4:30 ಏನೋ ಆಗ್ತಾಯಿದೆ, ಹಾಗಾಗಿ 5 o'clockಗೇನೋ ಬರ್ಬೋದು. ಸೊ ತೋರಿಸ್ತೀನಿ ಯಾರು ಬರ್ತಾರೆ, ಯಾರೆಲ್ಲ ಬರ್ತಾರೆ ನಮ್ಮ ಮನೆಗೆ ಅಂತ. ಓಕೆ, ಈ ಬ್ಲಾಗು ನಾನು ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ಹೊರಟಿದ್ದಾರಂತೆ, ಹಾಗಾಗಿ ಇಲ್ಲೇ ಕಾಟ್ನರ್ ಮಠದ ಹತ್ರ ಇದ್ದಾರೆ, ಹೋಗಿ ನಾನು ಕರ್ಕೊಂಡು ಬರ್ತೀನಿ. ಸೊ ಫೋನ್ ಮಾಡಿದರು, ಸೊ ಏನೇನು ಹಾಫ್ ಆನ್ ಅವರ್ ಬರ್ತೀವಿ, ನೀನು ಬಾ ಅಂತ ಹೇಳಿದರು. ಹಾಗಾಗಿ ಹೋಗಿ ಕರ್ಕೊಂಬರೋಣ ಅಂತ ಹೊರಟಿದ್ದೀನಿ. ಸೊ ಓಕೆ ಬನ್ನಿ, ಹೋಗಿ ಕರ್ಕೊಂಡು ಬಂದು ಮತ್ತೆ ಈ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಫೈನಲಿ ನಮ್ಮ ಮನೆಗೆ ಯಾರು ಬಂದಿದ್ದಾರೆ ನೋಡಿ, ನಮ್ಮ ತಂಗಿ ಆ್ಯಂಡ್ ಸೊ ನಮ್ಮ ಅಣ್ಣನ ಹೆಂಡತಿ ಆ್ಯಂಡ್ ಅವನ ಮಗ. ಇಷ್ಟು ಜನ ಸಂಕ್ರಾಂತಿ ಇಲ್ಲೇ ಆಚರಣೆ ಮಾಡ್ಬೇಕಂತ ಹೇಳ್ಬಿಟ್ಟು ಇವಾಗ ಜಸ್ಟ್ ಬಂದರು.
ಏ ವೀರೇಶ್, ವೀರೇಶ
ಸೊ ಹಾಗಾಗಿ ಬಂದಮೇಲೆ ಅವನು ಆಟ ಆಡ್ತಾ ಇದ್ದಾನೆ. ಸೊ ಇದು ಸರ್ಪ್ರೈಸ್ ಅಂತ ಹೇಳ್ಬೋದು. ನನಗೂ ಕೂಡ ಅಷ್ಟೊಂದು ಗೊತ್ತಿರಲಿಲ್ಲ ಬರ್ತಾರಂತ ಹೇಳ್ಬಿಟ್ಟು. ಬಟ್ ಆದರೆ ನಮ್ಮ ಅತ್ತೆ ಬರ್ತಾರಂತ ಅಷ್ಟೇ ಗೊತ್ತಿತ್ತು. ಅದನ್ನು ಇವತ್ತೆಲ್ಲ, ನಾಳೆ ಬರ್ತಿರ್ಬೋದು ಮೋಸ್ಟ್ಲಿ.
ಹಾಡದ ಬಿಸಿ ಗಾಡಿ.
ಸೊ ಹಾಗಾಗಿ ಇವಾಗ ಬಂದರು, ಇವಾಗ ಜಸ್ಟ್ ಬಂದರು. ಸೊ ಹಾಗಾಗಿ ಅವ್ರನ್ನ ಇವಾಗ ಟೀ ಮಾಡಿಕೊಡೋಣ ಅಂತ ಟೀಗೆ ಇಟ್ಟಿದ್ದೀನಿ.
ಏ ಇಲ್ಲ ಕಿಲಿ.
ಆ್ಯಂಡ್ ಅಪ್ಪು ಕೂಡ ಊಟ ಮಾಡ್ತಾ ಇದ್ದಾನೆ ಇವಾಗ. ಊಟ ಮಾಡಿದೆ ಅಪ್ಪು? ಸೊ ಇವಾಗ ಟೀ ಮಾಡಿಕೊಟ್ಟು ಆ್ಯಂಡ್ ಅವ್ರು ಏನೇನು ತೊಗೊಂಬಂದಿದ್ದಾರೆ ಆ್ಯಂಡ್ ಅದನ್ನೆಲ್ಲ ತೋರಿಸ್ತೀನಿ. ಓಕೆ, ಇಲ್ಲಿ ಟೀ ಸ್ವಲ್ಪ ಅವರಿಗೆ ಟೀ ಮಾಡಿಕೊಡು ಅಂತೆ. Hi Appu, hi hi.
ಅಪ್ಪ
ಏನು ಸರ್ಪ್ರೈಸ್?
ಸಂಕ್ರಾಂತಿ ಸರ್ಪ್ರೈಸ್ ಅಪ್ಪ.
ಏ ಅಪ್ಪು,
ಏ ಕಲ್ ಅತ್ತಿಲ್ಲ ಅತ್ತಿ ಹಾಯ್ ಮಾಡು.
ಕಿಲ್ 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 ಅಪ್ಪು ಹೋಗ.
ಕಲ್ ಹಾಯ್ ಮಾಡು ಅತ್ತಿ. ಏಯ್ ಹಾಯ್ ಏನು ಫೋನ್ ಹತ್ತದಾನೆ ಇವ ಕಲ್ ಹುಡುಗ ಬಾಲೆ ಬಿತ್ತು. Hi hi.
Friends, ಮನೇಲಿ ಯಾರಾದರೂ ಬಂದರು ಅಂದರೆ ಫುಲ್ ಮನೆಯೆಲ್ಲ ತುಂಬಿದಾಗೆ ಅನಿಸುತ್ತೆ. ಬಟ್ ಇಷ್ಟು ದಿನ ನಾವು ನಾಲ್ಕೇ ಜನ ಇರ್ತಿದ್ವಿ, ಬಟ್ ಇವಾಗ ಫುಲ್ ಮನೆ. ನಾಳೆ ಇನ್ನೊಂದಿಷ್ಟು ಜನ ಬರ್ತಾರೆ ಆ್ಯಂಡ್ ಅವ್ರು ಬಂದ್ರೆ ಅಂದರೆ ಮನೆ ತುಂಬ ಪ್ಯಾಕ್ ಆಗಿಬಿಡುತ್ತೆ. ಸೊ ಈ ಥರ ಇರಬೇಕು ಒಂಥರ ಏನೋ ಒಂದು ಖುಷಿ, ಈ ಥರ ಎಲ್ಲರೂ ಬಂದು ಇಲ್ಲಿ ಬೇರೆ ಕಡೆ ಸೆಲೆಬ್ರೇಟ್ ಮಾಡೋದಾಗಿರ್ಬೋದು. ಆ್ಯಂಡ್ ಹಬ್ಬದ ಸಮಯದಲ್ಲಿ ಎಲ್ಲರೂ ಒಟ್ಟಿಗೆ ಸೇರಿ ಈ ಥರ ಹಬ್ಬನ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತೀವಲ್ಲ, ತುಂಬ ಖುಷಿ ಕೊಡುತ್ತೆ. ಸೊ ನಮ್ಮ ಅತ್ತೆ ಇವಾಗ ಇವತ್ತೇ ಬರ್ತೀನಂದರು. ಬಟ್ ಆದರೆ ಏನಂದರೆ ನಮ್ಮ ಮನೆ ದೇವ್ರದ್ದು ಜಾತ್ರೆ ಇದೆ, ಹಾಗಾಗಿ ನಾಳೆ ತೇರು ಎಳೆಯುತ್ತೆ. ಹಾಗಾಗಿ ಮನೆ ಗುಡಿಸಿ ಒರೆಸಿ ದೇವ್ರ ಪೂಜೆ ಎಲ್ಲ ಮಾಡಿ ಕಾಯಿ ಒಡ್ಕೊಂಡು ನಾಳೆ ಕೂಡ್ತಾರೆ. ಬಟ್ ಅವ್ರು ಎಷ್ಟೊತ್ತಿಗೆ ಬಂದು ರೀಚ್ ಆಗ್ತಾರೋ ಗೊತ್ತಿಲ್ಲ. ಬಟ್ ನೈಟ್ ಫೋನ್ ಮಾಡ್ತೀನಿ, ನೋಡೋಣ ನಾಳೆ ಎಷ್ಟು ಗಂಟೆಗೆ ಬರ್ತಾರೋ ಏನೋ ಗೊತ್ತಿಲ್ಲ. ಅವರಿಗೆ ಹೇಳಬೇಕು ಬಸ್ ಎಷ್ಟಕ್ಕೆ ಬರುತ್ತೆ ಆ್ಯಂಡ್ ಇಲ್ಲಿ ಎಷ್ಟು ಗಂಟೆಗೆ ರೀಚ್ ಆಗುತ್ತೆ, ನಾನು ಹೋಗಿ ಕರ್ಕೊಂಬರಬೇಕು. ಆ್ಯಂಡ್ ಅವ್ರಿಗೆ ಮನೆ ಕೂಡ ಗೊತ್ತಾಗಲ್ಲ. ಸ್ವಲ್ಪ ನೋಡೋಣ, ಈ ಸಾರಿ ಟೆಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಅಂದರೆ ಐಡೆಂಟಿ ಮಾಡಬೇಕು ಮನೆ. ಹಾಗಾಗಿ ಸೊ ಅವ್ರು ನೋಡಿದ್ರೆ ಅಂದರೆ ಅವ್ರು ಡೈರೆಕ್ಟಾಗಿ ಬರ್ತಾರೆ. ಸೊ ಇವರು ಮನೆ ನೋಡಿಲ್ಲ, ಇದೇ ಫಸ್ಟ್ ಟೈಮ್ ಬಂದಿರೋದು. 1.5 ಇಯರ್ ಆಯಿತು ನಮ್ಮ ಮನೆಗೆ ಬರದೇ ಇರೋದು. ಹಾಗಾಗಿ ನಾವು ಮನೆ ಫುಲ್ ಚೆಕ್ ಮಾಡಿ.
ದಾರಿನೇ ಗೊತ್ತಾಗಲ್ಲ, ಎಷ್ಟು ದೂರ ನೋಡ್ಬಾರ್ದು ಅನ್ನಂಗೆ ಅನ್ಸುತ್ತೆ ನನಗೆ. ರೇಷ್ಮೆ ಎಲ್ಲಿದ್ ಬಾ ಬಾ ಅನ್ನಕ್ಕೆ.
ಹಾಂ, ಅದು
ಬೇಷ್ ಒಂದು ಬಸ್ ಸ್ಟ್ಯಾಂಡ್ ನಮ್ಮ ಮನೆ ಹಿಡ್ಕೊಂಡು ಬಸ್ ಸ್ಟ್ಯಾಂಡ್ ತನ ಆತನ, ಹನುಮಾನ್ ದೇವ್ರ ಗುಡಿ ತನ ಅಷ್ಟಾಗ್ತದ.
ಹ್ಞೂ ಹ್ಞೂ ಅಂದರೆ ನಾವು ರೆಗ್ಯುಲರ್ ತಿರ್ಗಾಡ್ತೀವಲ್ಲ, ನಮ್ಗೆ ಅಷ್ಟೊಂದು ಏನು ಅನ್ಸಲ್ಲ. ಬಟ್ ರೇರಾಗಿ ಫಸ್ಟ್ ಟೈಮ್ ಬಂದಿರೋದ್ರಿಂದ ಅವಳಿಗೆ ಫುಲ್ ದೂರ ದೂರ, ಇನ್ನೂ ಇಲ್ಲೇ ಇತ್ತು, ಇಲ್ಲೇ ಇದೆ, ಇಲ್ಲೇ ಇದೆ ಅಂತ ಹೇಳಿ ಹೇಳಿ ಕರ್ಕೊಂಡು ಬಂದಿದ್ದೀವಿ.
ಬಂದಂಗ ಆಗೈತಿ.
ಸೊ ಗೈಸ್, ಇವಾಗ ಚಹಾ ಸೋಸ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ಟೀ ಅಂತೂ ರೆಡಿ ಆಯಿತು. ಹಾಗಾಗಿ ಅವರು ಟೀ ಕೊಟ್ಟು ಅದಾದಮೇಲೆ ಮತ್ತೆ ಸಿಗ್ತೀವಿ. ಓಕೆ.
ನೈ ಬಂದ್ ಮಾಡಿ ತುಂಬ. ಯವ್ವ ಬಾರಿ.
ಆಯಪ್ಪು, ಏನು ಮಾಡತ್ತೀರಿ? ಆಟ
ಗಾಡಿ ಗಾಡಿ ಇರ್ತದೆ.
ಬೈಕ್ ಮೇಲೆ ಹೋಗ್ಬೇಡ್ಸ್ರಿ ನೀವು, ಮತ್ತು ಅವು ಬ್ಯಾಲೆನ್ಸ್ ಇರಂಗಿಲ್ಲ ಒಂದೊಂದು. ಹ್ಞೂ, ಏನು ಮಾಡತ್ತೀರಿ? ಬೈಕಾ? ಬೈಕ್ ಮೇಲೆ ಕೂಡಿಸ್ಬೇಡ ಬಿಡು ಬಿಡು, ಬೇಡ.
ಇಲ್ಲ ಕೂಡ್.
ಹಂಗಲ್ಲ, ಒಂದೊಂದು ಬೈಕ್ ಸ್ಟ್ಯಾಂಡ್ ಲೂಸ್ ಇರ್ತಾವ.
ಸ್ಟ್ಯಾಂಡ್ ಚಲೋ ಇರಲ್ಲ, ಇಲ್ಲೇ ಕಟ್ತಾರೆ.
ಹ್ಞೂ ಬಿಡು.
ಆಲ್ಮೋಸ್ಟ್ ಕಾರ್ ಎಲ್ಲ ವೈಟೇ, ಒಂದು ಯಾವುದು ಬೇರೆ ಕಲರ್.
ಹಾಯ್ ಮಾಡು, ಮೊಬೈಲ್ನೇ ಬರ್.
ಗುಡು ಗುಡು.
ವೈಟೇ ಚಂದ.
ಫ್ರೆಂಡ್ಸ್, ಇನ್ನು ಕಾಫಿ ಅಂತೂ ಆಯಿತು. ಕಾಫಿ ಆದಮೇಲೆ ಕೆಳಗಡೆ ವಾಕಿಂಗ್ ಬಂದಿದ್ದೀವಿ. ಆ್ಯಂಡ್ ನಾನು ಹೋಗ್ಬೇಕಾದ್ರೆ ಆ ಕಡೆ ಹೋಗ್ತಿದ್ದೆ, ಬಟ್ ಇವರಾದರೆ ಇಲ್ಲೇ ಇಲ್ಲೇ ಒಂದೆರಡು ರೌಂಡ್ ಹಾಕ್ತಿದ್ದಾರೆ. ಬಟ್ ಅದ್ರಾಗ ಬೇರೆ ಕತ್ಲಾಗ್ಬಿಟ್ಟಿದೆ. ಸೊ ಹಾಗಾಗಿ ಇವಾಗ ಇಲ್ಲೇ ವಾಕಿಂಗ್ ಇವತ್ತು. Today's walking here.
ಫ್ರೆಂಡ್ಸ್, ಇಷ್ಟೊತ್ತನ ಟೀ ಅಂತೂ ಕುಡಿದ್ವಿ, ಹೊರಗಡೆ ವಾಕಿಂಗ್ ಹೋಗಿದ್ವಿ ಒಂದು ಸ್ವಲ್ಪ ಹೊತ್ತು. ಹಾಗಾಗಿ ವಾಕಿಂಗ್ ಮುಗಿಸ್ಕೊಂಡು ಬಂದ್ವಿ. ಸೊ ಬಂದಮೇಲೆ ಅವ್ರಿಗೆ ಕೂಡ ಹೋಮ್ವರ್ಕ್ ಮಾಡೋದಕ್ಕೆ ಹೇಳಿದ್ದೀನಿ, ಹಾಗಾಗಿ ಮಾಡ್ತಾ ಇದ್ದಾರೆ. ಆ್ಯಂಡ್ ಇವತ್ತು ನಮ್ಮ ಅತ್ತಿಗೆ ಆ್ಯಂಡ್ ನಮ್ಮ ತಂಗಿ ಎಲ್ಲರೂ ಸೇರಿ ಏನೇನು ತೊಗೊಂಬಂದಿದ್ದಾರೆ ಅದನ್ನು ತೋರಿಸ್ಬೇಕು ಅಂತ ಇದ್ದೀನಿ. ಸೊ ಇಲ್ಲಿದೆ ನೋಡಿ ಎಲ್ಲ. ಸೊ ಇಲ್ಲಿ ಇಷ್ಟೊಂದು ಐಟಮ್ಸ್ ತೊಗೊಂಬಂದಿದ್ದಾರೆ. ಬಟ್ ಆ್ಯಕ್ಚುಲಿ ನಮಗೆ ಇಷ್ಟೊಂದು ಐಟಮ್ಸ್ ಏನು ಹೋಗಲ್ಲ, ಅಂದ್ರೆ ಜಾಸ್ತಿ ಹೆವಿ ಆಯಿತು. ನಮ್ಮ ಮನೇಲಿ ಅಷ್ಟೊಂದು ಯಾರೂ ತಿನ್ನಲ್ಲ. ಬಟ್ ಆದರೂ ನಿಮಗೆ ತೋರಿಸ್ತೀನಿ ಏನೇನು ತೊಗೊಂಬಂದಿದ್ದಾರೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಚೋಡ ತೊಗೊಂಬಂದಿದ್ದಾರೆ. ಸೊ ಚೋಡ ಅಂತೂ ತುಂಬಾ ಟೇಸ್ಟ್ ಆಗಿದೆ. ನಾನು ಕೂಡ ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದ್ದೀನಿ. ಆ್ಯಂಡ್ ಇದು ಅವಾಗ ಬರ್ತದ ಊರಲ್ಲಿಲ್ಲ,
ನಿಮ್ಮ ಪಪ್ಪ ತಂದ.
ಊರಲ್ಲೇ ಪಪ್ಪ, ನಮ್ಮ ಪಪ್ಪ ತೊಗೊಂಬಂದಿದ್ರಂತೆ. ಹಾಗಾಗಿ ಸೊ ಇದು ಖಜೂರಿ ತೊಗೊಂಬಂದಿದ್ದಾಳೆ. ಆ್ಯಂಡ್ ಹೋಳಿಗೆ, ಸೊ ಹೋಳಿಗೆ ತೊಗೊಂಬಂದಿದ್ದಾಳೆ. ಬಟ್ ಟೇಸ್ಟ್ ಮಾಡಿದ್ದೀನಿ, ನನಗೂ ಅಷ್ಟು ಚೆನ್ನಾಗಿದೆ. ಬಟ್ ನಾನು ಕೂಡ ತಿಂದಿದ್ದೀನಿ, ತುಂಬ ಚೆನ್ನಾಗಿದೆ. ಆ್ಯಂಡ್ ಇಷ್ಟು ಹೋಳಿಗೆ. ಆ್ಯಂಡ್ ಮತ್ತೆ ಇದು ಯಾವ್ದು ಪಲ್ಯ?
ಬದ್ನಿಕಾಯಿ.
ಬದ್ನಿಕಾಯಿ ಪಲ್ಯ. ಆ್ಯಂಡ್ ನೆಕ್ಸ್ಟ್ ಇದು ಪುಂಡಿ ಪಲ್ಯ, my favourite ಪುಂಡಿ ಪಲ್ಯ. ಸೊ ಪುಂಡಿ ಪಲ್ಯ. ಆ್ಯಂಡ್ ಇದು ಹಿಂಡಿ. ಹಿಂಡಿ ಬಟ್ ನಮ್ಮ ಮನೆಯಲ್ಲಿ ಇದೆಲ್ಲಕ್ಕಿಂತ ಜಾಸ್ತಿ ಹಿಂಡಿನೇ ಇಷ್ಟಪಡ್ತಾರೆ ಎಲ್ಲ. ಅಂದ್ರೆ ನಮ್ಮ ಅಪ್ಪಗಂತೂ ಹಿಂಡಿ ಅಂದ್ರೆ ತುಂಬ ಇಷ್ಟ. ಅವಾಗವಾಗ ನಮ್ಮ ಅತ್ತೆ ಹೇಳಿ ತರಿಸ್ತಾ ಇರ್ತೀನಿ. ಸೊ ಇದಿಷ್ಟು ಐಟಮ್ಸ್. ಆ್ಯಂಡ್ ರೊಟ್ಟಿ ಕೂಡ ತೊಗೊಂಬಂದಿದ್ದಾಳೆ, ಮ್ಯಾಗ್ ಇಟ್ಟಿದ್ದೀವಿ ನಾವು, ಫ್ರಿಜ್ ಮೇಲೆ ಇಟ್ಟಿದ್ದೀನಿ ಅದು ಕೂಡ. ಸೊ ಅಲ್ಲಿ ರೊಟ್ಟಿ ಇದೆ. ಸೊ ಇದಿಷ್ಟು ಅವ್ರ ಊರಿಂದ ಬರ್ತಾ ತೊಗೊಂಡ್ ಬಂದಿರೋದು ಇಷ್ಟು ಐಟಮ್ಸ್. ಹಾಗೆ ಇನ್ನು ಅಲ್ಲಿ ಏನು ಸುಲಗಾಯಿ ಆ್ಯಂಡ್ ಕಬ್ಬಿದೆ, ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ಸೊ ಇಲ್ಲಿ ಆ್ಯಂಡ್ ನಾವು ಏನು ತೊಗೊಂಬಂದಿದ್ದೀವಿ ಇವತ್ತು ಹಬ್ಬದ ಸ್ಪೆಷಲು ಅಂತ ತೋರಿಸ್ತೀನಿ. ಸೊ ಬಾಳೆಹಣ್ಣು ಆ್ಯಂಡ್ ಖಜೂರಿ. ಸೊ ನನಗೆ ಈ ಖಜೂರಿ ತುಂಬ ಇಷ್ಟ. ಡಾರ್ಕಿಂಗ್ ಡೇಟ್ಸ್ ಇದು ನನಗೆ ತುಂಬ ಇಷ್ಟ. ಹಾಗಾಗಿ ಇದೊಂದು ಎರಡು ಮೊದಲು ಇದು ತೊಗೊಂಡು ಬಂದಿದ್ವಿ, ಬಟ್ ಇದು ಅವರಿಗೆ ಗೊತ್ತಿಲ್ಲ ತೊಗೊಂಬಂದಿದ್ದು. ಹಾಗಾಗಿ ಅವ್ರು ಬರ್ತಾ ಮತ್ತೆ ಇದೊಂದು ತೊಗೊಂಬಂದಿದ್ದಾರೆ. ಹಾಗಾಗಿ ಇದು ಎರಡು ಉಳಿತು, ಬಟ್ ವೇಸ್ಟ್ ಏನಾಗಲ್ಲ. ಬಟ್ ನಾಳೆ ನಾಡಿದ್ದು ತಿನ್ಬೋದು. ಆ್ಯಂಡ್ ಅಪ್ಪು ಗಮ್ಮು ಕೂಡ ನಾನು ಸ್ನ್ಯಾಕ್ಸಿಗೆ ಅವಾಗವಾಗ ಕಟ್ತಾ ಇರ್ತೀನಿ. ಬಟ್ ಹಾಗಾಗಿ ಅವಾಗವಾಗ ಮನೇಲಿ ಎನಿ ಟೈಮ್ ಇದ್ದೇ ಇರುತ್ತೆ. ಸೊ ಇದು ಎರಡು. ಆ್ಯಂಡ್ ಆರೆಂಜ್ ಕೇಳಿಸ್ತದಾನ ಅಲ್ಲಿ? ಇದು ಆರೆಂಜ್ ಆರೆಂಜ್ ಇದೆ. ಆ್ಯಂಡ್ ಆರೆಂಜ್ ಆ್ಯಂಡ್ ಇದರಲ್ಲಿ ಚೆಕ್ಕು, ಇದಿಷ್ಟು ಚೆಕ್ಕು ಆ್ಯಂಡ್ ಬಾಳೆಹಣ್ಣು. ಸೊ ಬರ್ತಾ ನಾನು ಮಾಲಿಗೆ ಹೋಗಿದ್ದೆ. ಶೇಂಗಾ ಇರಲಿಲ್ಲ, ಹಾಗಾಗಿ ಸ್ವಲ್ಪ 1 ಕೆಜಿ ಶೇಂಗಾ ತೊಗೊಂಡು ಬಂದಿದ್ದೀನಿ. ಆ್ಯಂಡ್ ನೆಕ್ಸ್ಟು ಅರಿಶಿನ ಖಾಲಿ ಆಗಿಬಿಟ್ಟಿತ್ತು. ಆ್ಯಂಡ್ ಅರಿಶಿನ ಆ್ಯಂಡ್ ಎರಡು ಸೋಪ್ ತೊಗೊಂಬಂದಿದ್ದೀನಿ. ಆ್ಯಂಡ್ ಇದೆರಡು ಸೋಪು ಆ್ಯಂಡ್ ಮತ್ತು ಸ್ವಲ್ಪ ತರಕಾರಿ ಮನೆಗೆ, ಕೊತ್ತಂಬರಿ, ಮೆಂತೆ ಪಲ್ಯ, ಈರುಳ್ಳಿ. ಸೊ ಈರುಳ್ಳಿ 100 ರುಪೀಸ್ಗೆ ಮೊದಲೆಲ್ಲ 5 ಕೆಜಿ ಕೊಡ್ತಿದ್ರು, ಬಟ್ ಇವಾಗ 4 ಕೆಜಿ ಕೊಟ್ಟಿದ್ದಾರೆ. ಬಟ್ ಒಂದ್ಸರಿ ಹೈ ಆಗುತ್ತೆ, ಒಂದ್ಸರಿ ಲೋ ಆಗುತ್ತೆ, ಗೊತ್ತಿಲ್ಲ ರೇಟು ಹೊರಗಡೆ ಮತ್ತೆ ಈಗ ಹೈ ಆಗಿದ್ದು ಏನೋ ಗೊತ್ತಿಲ್ಲ. ಬಟ್ ಇಲ್ಲೇ ಲೋಕಲ್ ಹತ್ರದಲ್ಲಿ ಇರೋದ್ರಿಂದ ನಾನು ಅಲ್ಲೇ ತೊಗೊಂಡು ಬರ್ತೀನಿ. ಸೊ ಅದಿಷ್ಟು ತರಕಾರಿ ಆ್ಯಂಡ್ ಇದಿಷ್ಟು ಐಟಮ್ಸ್ ನೋಡಿ ಇವತ್ತು ನಮ್ಮ ಮನೆಯಲ್ಲಿ ತೊಗೊಂಡು ಬಂದಿರೋದು ಇಷ್ಟು ಐಟಮ್ಸ್. ಹಾಗಾಗಿ ಇವಾಗ ನೈಟು ನಾವು ಅಡುಗೆ ಏನು ಮಾಡಲ್ಲ. ಆ್ಯಂಡ್ ರೈಸ್ ಇದೆ ನಂದು ಮಧ್ಯಾಹ್ನ ಮಾಡಿರುವಂಥದ್ದು, ಪಲ್ಯ, ರೈಸು ಆ್ಯಂಡ್ ರೊಟ್ಟಿ, ಚಪಾತಿ ಹಿಟ್ಟು ಬೇರೆ ಇದೆ. ಹಾಗಾಗಿ ಸೊ ಏನು ಮಾಡೋಕ್ಕಾಗಲ್ಲ ಇವತ್ತು ನೈಟು. ಸೊ ಇದಿಷ್ಟು ಐಟಮ್ಸ್ ಇದೆ. ಹಾಗೆ ಇನ್ನೂ ಮೇನ್ ಇಂಪಾರ್ಟೆಂಟ್ ಅಂದರೆ ಇನ್ನೂ ಎರಡು ಐಟಮ್ಸ್ ಇದೆ. ಹೊಲದಲ್ಲಿ ಬೆಳೆದಿರುವಂಥದ್ದು ಕಬ್ಬು ಆ್ಯಂಡ್ ಸುಲಗಾಯಿ, my favourite ಅಂತ ಹೇಳ್ಬೋದು. ಹಾಗಾಗಿ ಇದು ಕೂಡ ನಾನು ಹೇಳಿದ್ದೆ ಊರಿಂದಾನೇ ಅಲ್ಲಿಂದಾನೇ ತೊಗೊಂಬ ಅಂತ ಹೇಳ್ಬಿಟ್ಟು. ಬಟ್ ಇಲ್ಲೆಲ್ಲ ಸಿಗುತ್ತೆ ಅಂದ್ರೆ ಅಷ್ಟೊಂದು ಟೇಸ್ಟ್ ಆಗಿರ್ಬೋದು. ಆಮೇಲೆ ದುಡ್ಡು ಕೊಟ್ಟು ತರೋದಕ್ಕೆ ನನಗೂ ಕೂಡ ಅಷ್ಟೊಂದು ಇಷ್ಟ ಆಗಲ್ಲ. ಹೊಲದಲ್ಲಿರೋ ಐಟಮ್ಸೇ ತಿಂದರೆ ಚೆನ್ನಾಗಿರುತ್ತೆ. ಹಾಗಾಗಿ ಸುಲಗಾಯಿ ಆ್ಯಂಡ್ ಕಬ್ಬು. ಬ್ಯಾಗಿಂದ ತೆಗೆಮ್ಮ.
ಬೇಡ, ತೋರಿಸಿ, ಅಲ್ಲಿದೆ ಒಳಗಿಂದ ತೋರಿಸಿ.
ಇಲ್ಲೇ ಇರಲಿ. ಹಾಂ, ಇಲ್ಲ, ಅದು ಒಳಗಡೆ ಅಷ್ಟೇ ಇಲ್ಲ. ಸೊ ಇದಿಷ್ಟು ಬ್ಯಾಗಲ್ಲಿ ಎತ್ಕೊಂಡ್ಬಂದಿದ್ಲು, ಎಷ್ಟಿದೆ ನೋಡಿ. ಓನಪ್ಪ ಓನ್ ನೋಡ್ಲತ್ತೀರಿ ಮಗ ಏನ್ ನೋಡತ್ತೀರಿ ಮೊಬೈಲಲ್ಲಿ? ಹಾ, ಕ್ಯಾಟಾ?
ಏನು ನೋಡ್ತಾನೆ, ಏನು ಹೊಡಿತಾನೆ, ಎಲ್ರಿ ಫೋನ್ ಹಚ್ಚಿ ಹಚ್ತಾನೆ, ಬರೇ ಫೋನೇ ಫೋನ್.
ಏನು ಫೋನ್ ಕೊಡ್ತೀವಲ್ಲ ಅವನು, ಆ ಫೋನಲ್ಲಿ ಎಷ್ಟು ನಂಬರ್ಸ್ ಇದೆ ಅದು ಡಯಲ್ ಮಾಡಿಬಿಡ್ತಾನೆ. ಅದು ಯಾರಿಗೆ ಯಾಕೆ ಹೋಗ್ಲಿ, ನನಗೆ ಎಷ್ಟೋ ಸರಿ ಕಾಲ್ ಮಾಡಿದ್ರೆ ನಾನು ಆಡ್ತಾ ಇದ್ದಾನೆ ಅಂತ ಹೇಳಿ ಫೋನ್ ಕೊಟ್ಟಿರ್ತಾರೆ. ಆದ್ರೆ ನಮ್ಗೆ ಫೋನ್ ಹಚ್ಚೋದು ಈ ನೆಪದಲ್ಲಾದ್ರೂ ಎಲ್ರಿಗೂ ಕಾಲ್ ಹೋಗುತ್ತಲ್ಲ, ಮಿಸ್ ಕಾಲ್ ಆಯ್ತು ಅಂದ್ರೆ
ಹಚ್ತೀನಿ. ಏ ವಿರಾಜ,
ನಾವಾದ್ರೂ ರಿಟರ್ನ್ ಮತ್ತೆ ಹಚ್ಚಿ ಅವ್ರ ಜೊತೆ ಮಾತಾಡ್ತೀವಲ್ಲ. ಹಾಗಾಗಿ ಅವನು ಮಿಸ್ ಕಾಲ್ ಮಿಸ್ ಕಾಲ್.
ಹಚ್ಚೇನ್ ನೋಡಿ, ಯಾರಿಗೆ ಹಚ್ಚೆ ನೀನು?
ಏ ಯಾರಿಗೆ ಹಚ್ಚಿದೇವೋ?
ಸುಮ್ಮ ಯಾವ ನಂಬರ್ ಹೊಡೆದು ಸುಮ್ಮ ಮಾತಾಡೋದು. ಏಯ್
ಮಿಸ್ ಕಾಲ್ ಮಾಡಿ ಬಿಡ್ತಾನೆ, ಅವಾಗ ನಾವು ಹಚ್ತೀವಿ, ಯಾಕೋ ಮಿಸ್ ಕಾಲ್ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಅವ್ನು ಬಂದಿದ್ದಾನೆ ಬಂದಿದ್ದಾನೆ, ಅಪ್ಪನ ಗಾಡಿ ತೊಗೊಂಡು ಅವನು ಆಟ ಆಡ್ತಾ ಇದ್ದಾನೆ. ಅದರಲ್ಲೇ ಊಟ ಮಾಡೋದು, ಅದರಲ್ಲೇ ಫೋನಲ್ಲಿ ಮಾತಾಡೋದು, ಅದರಲ್ಲೇ ಆಟ ಆಡೋದು. ಸೊ ಹಾಗಾಗಿ ಅವನೇನು ಜಾಸ್ತಿ ಏನು ಹಿಂಸೆ ಮಾಡಲ್ಲ. ಬಟ್ ಅವನ ಪಾಡಿಗೆ ಅವ್ನು ಆಡ್ತಾ ಇರ್ತಾನೆ, ಅವನ ಪಾಡಿಗೆ ಅವ್ನು ತಿಂತಾ ಇರ್ತಾನೆ, ಅವನದೇನು ನಮಗೆ ಟೆನ್ಷನ್ ಇಲ್ಲ. ಸೊ ಗೈಸ್, ಇವಾಗ ನಾನು ನೈಟಿಗೆ ಏನು ಅಡುಗೆ ಮಾಡ್ಕೋತಾ ಇಲ್ಲ. ಅಡುಗೆ ಅಂತೂ ಸಿಕ್ಕಾಪಟ್ಟೆ ಇದೆ. ಆ್ಯಂಡು ಇವತ್ತಿನ ಹಬ್ಬ ಅಂತೂ ತುಂಬಾ ಚೆನ್ನಾಗಾಯಿತು. ಸೊ ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಗೊತ್ತಾಯ್ತಾ?
ನಾನ್ ಬಿಗ್ ಬಾಸ್ ಆಟನ ಯಾವ ರೀತಿ ನೋಡಿದ್ನೋ ಅದೇ ರೀತಿ ಆಟ ಆಡ್ಕೊಂಡ್ ಬಂದೆ. ಎಷ್ಟು ಖುಷಿ ಆಗ್ತಿದೆ ಅಂದ್ರೆ ನೀವೆಲ್ರೂ ಚಿಯರ್ ಮಾಡ್ತಿರೋದು ಇದೇ ನನಗ್ ಬೇಕಾಗಿದ್ದು.
ರಶ್ಮಾ, ರೊಟ್ಟಿ ತಾ.
ಇದಕ್ಕೆ ನಾನ್ ಬಿಗ್ ಬಾಸ್ ಬಂದಿದ್ದು.
ಈಕೆ ಗಿಲ್ಲಿಗೆ ಆಗಂಗ್ ಕಾಣ್ತಾ ಆಗಲ್ಲ ನೋಡಿ.
ಕೇಶವನ್ ಮದುವೆ ಆಗೋಯ್ತು. ವಲ್ಲಭನ್ ಮದುವೆ ಹುಡುಗಾಟಿಕೆಯಲ್ಲಿ ಮುಗಿದೋಯ್ತು.
ಬಾಲೆ ತಗೊಂತೀನಿ.
ಮಾಧವನ್ ಮದುವೆಗೆ ಸಂಗಾರ.